ಒಂದು ಊರೊಳಗೆ ಒಬ್ಬ ವ್ಯಕ್ತಿ ಇದ್ದನ್ರಿ. ಅವ ಏನು ಮಾಡಿದ್ದ ಅಂದ್ರೆ, ರಾತ್ರಿ ಆತು ಅಂದ್ರೆ ಕುಡಿತಿದ್ದವ. ಏನು ಕುಡಿತಿದ್ದನ್ರಿ? ಏನು ಕುಡಿತಿದ್ದನ್ರಿ? ಹಾಂ ರೀ, ಕೇಳವಲ್ತ್ರಿ ನಂಗೆ. ಹಾ ನೋಡ್ರಿ, ರಾತ್ರಿ ಕುಡಿತಿದ್ರು ಅಂತಂದ್ರೆ ಅದು ಶರ್ಯಕ್ಕ ಹೊಕ್ಕತ್ತೆ ಹೊರತಾಗಿ ಹಾಲು ಕುಡಿದ್ರು ಅಂತ ಹೇಳಂಗಿಲ್ಲ, ಮಜ್ಜಿಗೆ ಕುಡಿದ್ರು ಅಂತ ಹೇಳಂಗಿಲ್ಲ, ಪಾನಕ ಕುಡಿದ್ರು ಅಂತ ಹೇಳಂಗಿಲ್ಲ, ನೀರು ಕುಡಿದ್ರು ಅಂತ ಹೇಳಂಗಿಲ್ಲ. ಎಲ್ಲಿಗೆ ಹೊಕ್ಕತ್ತೆ ಅದು? ಶರೆಗ ಹೊಕ್ಕತ್ತೆ ಅದು. ನೋಡ್ರಿ, ಹಂಗ ಕುಡಿತಿದ್ದವ. ಏನು ಕುಡಿತಿದ್ದ? ಶರೆ ಕುಡಿತಿದ್ದ. ಅವ ಶರೆ ಕುಡಿದು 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 ಎಲ್ಲ ಹಾಳು ಮಾಡ್ಕೊಂಡು ಬಿಟ್ಟಿದ್ದ. ಒಂದು ಹತ್ತಿಪ್ಪತ್ತು ಎಕರೆ ಹೊಲ ಇತ್ತು, ಹೊಲನೂ ಹಾಳು ಮಾಡ್ಕೊಂಡ. ಮಣಿ ಇತ್ತು, ಮಣಿನೂ ಹಾಳು ಮಾಡ್ಕೊಂಡ. ಒಂದು ಯಾವುದೋ ಬಾಡಿಗೆ ಮನಿಯೊಳಗಿದ್ದ ಜೀವನ ಮಾಡ್ಲಿಕ್ಕತ್ತಿದ್ದ. ಇನ್ನೇನು ಒಂದು ಎಕರೆ ಉಳಿದಿತ್ತು, ಒಂದು ಎಕರೆ ಉಳಿದಿತ್ತು. ಅವನಿಗೊಂದು ವಿಚಾರ ಬಂತು, ಏನಪ್ಪ ನನ್ನ ಜೀವನ, ಮನಿಗೆ ಒಳ್ಳೆ ಮಗ ಆಗಲಿಲ್ಲ, ಹೆಂಡತಿಗೆ ಒಳ್ಳೆ ಗಂಡ ಆಗಲಿಲ್ಲ, ಮಕ್ಕಳಿಗೆ ಒಳ್ಳೆ ತಂದೆ ಆಗಲಿಲ್ಲ, ಏನಪ್ಪ ನನ್ನ ಜೀವನ ಅನ್ನೋಂಗೆ ಆಗಿಬಿಡ್ತಾವಂಗ. ಅವಾಗ ವಿಚಾರ ಮಾಡ್ತಾನೆ, ಉಳಿದು ಒಂದು ಎಕರೆ ಹೊಲ ಅದ, ಇದನ್ನ ಒಂದಿಷ್ಟು ಏನಾದರೂ ಮಾರಿ ಒಂದು ಮನಿ ಮಾಡ್ಕೊಳ್ಳೋನು, ಹೆಂಡತಿಗೆ ಒಂದಿಷ್ಟು ಬೆಳ್ಳಿ ಬಂಗಾರ ಕೊಡೋನು. ಯಾಕಂದ್ರೆ ಆಗಲೇ ಹೇಳಿದ್ರು ನೋಡ್ರಿ ಬಸವರಾಜೇಂದ್ರ ಶರಣರು ಏನಂತ ಹೇಳಿದರು, ಹೆಂಡತಿ ಕಾಲಿಗೆ ಬಿದ್ದವ ತಪ್ಪಾಗೈತಿ, ನಾ ಇನ್ನು ಕುಡಿಯಂಗಿಲ್ಲ ಅಂತ ಬಿದ್ದವ ಕಾಲಾಗಿನ ಕಾಲ್ಚೈನ ಒಯ್ದಿದ್ದವ. ಅವನು ಹಂಗೆ ಓದಿರ್ಬೇಕು. ಅದಕ್ಕೆ ಅವ ವಿಚಾರ ಮಾಡಿದ್ದ, ನನ್ನ ಹೆಂಡತಿಗೆ ಒಂದಿಷ್ಟು ಒಳ್ಳೆ ಬಂಗಾರ ಕೊಡಬೇಕು, ಒಳ್ಳೆ ಸೀರೆ ಕೊಡಿಸ್ಬೇಕು, ಒಂದಿಷ್ಟು ಏನು ಬೇಕೋ ಅದೆಲ್ಲವನ್ನ ಕೊಡಿಸಿ ಇನ್ನು ಮುಂದೆ ನಾ ಒಳ್ಳೆ ಮನುಷ್ಯ ಆಗಿ ಬದುಕಬೇಕು ಅಂತ ವಿಚಾರ ಮಾಡಿದ್ದವ. ಹಿಂಗೆ ವಿಚಾರ ಮಾಡಿ ಆ ಊರೊಳಗೆ ಅವನ ಗೆಳೆಯ ಒಬ್ಬ ಇದ್ದನ್ರಿ. ಅವ ಏನು ಮಾಡ್ತಿದ್ದ ಅಂದ್ರೆ ಅಕ್ಕಸಾಲಿಗ ವೃತ್ತಿಯನ್ನು ಮಾಡ್ತಿದ್ದ ಅವ, ಪತ್ತಾರಿಕೆ. ಅವಂಗ ಹೋಗಿ ಹೇಳ್ತಾನ, ನೋಡಪ್ಪ ದೋಸ್ತ, ಮತ್ತೆ ಇಟ್ಟು ದಿವಸ ಅಂತೂ ನಾ ಹಾಳಾಗೆ ಬಂದೀನಿ, ಇನ್ನೇನು ಒಂದು ಎಕರೆ ಹೊಲ ಉಳ್ದದ ಆಯಿತು, ಇನ್ನು ಅದು ಹೋಯ್ತು ಅಂತಂದ್ರೆ ಇನ್ನೇನೂ ಉಳಿಯಂಗಿಲ್ಲ ನನ್ನ ಕಡೆ, ಅದನ್ನು ಒಂದಿಷ್ಟು ಮಾರಿ ಒಂದಿಷ್ಟು ಹಿಂಗೆಲ್ಲ ಮಾಡ್ಬೇಕಂತ ಮಾಡೀನಪ್ಪ, ಅದಕ್ಕೆ ನಡಿ ಒಂದಿಷ್ಟು ಎಲ್ಲಾರ ಹೋಗಿ ಚಲೋ ಪ್ಯಾಟ್ಯಾಗ ಹೋಗಿ ಒಂದಿಷ್ಟು ಬಂಗಾರ ತರೋಣ ನಡಿಪ ಅಂದ. ಅವಾಗ ಅವ ಅಂದ, ಏ ಹಿಂಗೆ ಕೆಲಸ ಮಾಡ್ತಿ ಅಂದ್ರೆ ಭಾಳ ಚಲೋ ಆತ್ಮರಯ್ಯ, ನಾನು ಪ್ಯಾಟಿಗೆ ಹೋಗ್ಬೇಕಂತ ಮಾಡಿದ್ದೆ, ನನಗೂ ಒಂದಿಷ್ಟು ಬಂಗಾರ ಬೇಕಾಗಿತ್ತು, ನಾನು ತಗೋಬೇಕಂತ ಮಾಡಿದ್ದೆ, ನಡಿ ಹಂಗಾರೆ ಇಬ್ರು ಕೂಡಿ ಹೋಗೋಣ ಅಂತ ತಿಳ್ಕೊಂಡು ಹೋದ್ರಿ ಇವ್ರು. ಇಲ್ಲೇ ಯಾವುದೋ ಬಾಜಿ ಹ ಬಾಜು ಹಳ್ಳಿಯವ್ರು ಅಂತ ತಿಳ್ಕೊಳ್ರಿ, ಜಮಖಂಡಿಗೆ ಬಂದಾರ ಅವ್ರು. ಅವಾಗಿನ ಕಾಲಕ್ಕೆ ಬಸ್ ಇರಲಿಲ್ಲ, ಯಾವ ಗಾಡಿನೂ ಇರಲಿಲ್ಲ.
ಅಂತಹ ಸಂದರ್ಭದೊಳಗೆ ಏನಾಯಿತು ಅಂದ್ರೆ, ಪ್ಯಾಟಿಗೆ ಬಂದರು, ಜಮಖಂಡಿಗೆ ಬಂದರು. ಜಮಖಂಡಿಗೆ ಬಂದು ಏನೇನು ಬೇಕು ಎಲ್ಲನೂ ತೊಗೊಂಡ್ರಿ ಇವರು. ಹೆಂಡ್ತಿಗೆ ಚಲೋ ಚಲೋ ಸೀರೆ ತೊಗೊಂಡ, ಮಕ್ಕಳಿಗೆ ಒಳ್ಳೆ ಅರಿವಿ ತೊಗೊಂಡ, ಒಂದಿಷ್ಟು ಬಂಗಾರ ತೊಗೊಂಡ, ಮತ್ತೊಂದು ಏನೋ ತೊಗೊಂಡ, ಹಿಂಗೇನೇನೇನೇನೇ ಎಲ್ಲ ತೊಗೊಂಡು ಅವನು ಏನು ಬೇಕು ಅವ ಅದನ್ನು ತೊಗೊಂಡ, ಅವನ ಗೆಳೆಯ ಎಲ್ಲ ತೊಗೊಂಡು ಇನ್ನೇನು ಲಾಸ್ಟ್ ಬಸ್ ಊರಿಗೆ ಹೋಗಾಕ ಆಯ್ತು ನಡಿಪ, ಇನ್ನು ಲಾಸ್ಟ್ ಬಸ್ ಐತಿ ಹೋಗುಣ್ ನಡಿ ಅಂತ ತಿಳ್ಕೊಂಡು ಯಾರಂದ್ರಿ ಅಕ್ಸಾಲಿಗ ಅಂದ. ಸಂಜೆ ಆಗಿತ್ತು ನೋಡ್ರಿ. ಸಂಜೆ ಆದರೆ ಇವನ ಮನಸ್ಸು ಎಲ್ಲಿತದ, ಎಲ್ಲಿ ಇಳಿತದ? ಅವ ಅಂದ, ನೋಡೋ ದೋಸ್ತ, ಹೆಂಗೂ ಇಷ್ಟೆಲ್ಲ ನಾ ಸುಧಾರಿಸ್ಬೇಕು ಅಂತ ಬಂದೀನಿ, ಇವತ್ತೊಂದು ದಿವಸ ಲಾಸ್ಟ್ ಹಿಂಗೆ ಹೋಗಿ ಬರ್ತೀನಿ ಅಂದಿವ. ಏನ್ರಿ, ಹಿಂಗೆ ಹೋಗಿ ಹಿಂಗೆ ಬರ್ತೀನಿ ಅಂದ. ಅವಾಗ ಅವ ಅಂದ, ತಮಾನಿ ಹಿಂಗೆ ಹೋಗಿ ಬರೋದ್ರೊಳಗನ ಬಸ್ ಹೊಕ್ಕೈತಿ ಅಂದ. ಇಲ್ಲಿ ನೋಡ್ಯಾರ ನೋಡಿ ನೀನು, ಹಿಂಗೆ ಹೋದವನ ಹಿಂಗೆ ಬರ್ತೀನಿ ಅಂದ. ಅವ ಹಿಂಗೆ ಹೋದವನ ಹಿಂಗೆ ಬರ್ತೀನಿ ಅಂದವ ಹಂಗೆ ಬರ್ಬೇಕಾಗಿತ್ತಿಲ್ರಿ. ಅವ ಬರೋದು ಹೆಂಗೆ ಬಂದ ಅಂದ್ರೆ ಹೆಂಗೆಂಗೋ ಬಂದವ. ಹಿಂಗೆ ಹೋಗಿ ಹಿಂಗೆ ಬರ್ತೀನಿ ಅಂದವ ಹೆಂಗೆಂಗೋ ಬಂದ. ಬಂದು ಇನ್ನು ಹೋಗಿ ಬಸ್ ಸ್ಟ್ಯಾಂಡ್ನಾಗ ನೋಡ್ತಾರ, ಬಸ್ ಹೋಗಿಬಿಟ್ಟಿತ್ತು. ಇನ್ನೇನು ಮಾಡೋದಪ್ಪ ಅಂದರು. ಅವಾಗ ಅವ ಅಕ್ಸಲಿಗೆ ಹೇಳ್ತಾನೆ, ನೋಡ್ತಮ್ಮ ಈಗ ಕಳ್ಳರ ಹಾವಳಿ ಭಾಳ ಆಗ್ಯದ, ಈಗ ನಾವೇನಾರ ಹೋದ್ವಿ ಅಂತಂದ್ರೆ ರಾತ್ರಿ ಆಕೈತಿ, ಯಾರ ಕಳ್ಳರು ಬಂದು ಬಡ್ಕೊಂಡು ಹೋದ್ರು ಅಂದ್ರೆ ಏನು ಮಾಡವ, ಹಂಗೆ ಮಾಡೋದು ಬೇಡ, ಇವತ್ತೊಂದು ದಿವ್ಸ ಇಲ್ಲೇ ಎಲ್ಲಾರ ಉಳಿಯೋನು, ಮುಂಜಾನೆ ಎದ್ದು ಊರಿಗೆ ಹೋಗೋನು ಅಂದ. ಏ ಏನು ಮರ, ಹುಣ್ಣಿಮೆ ಬೆಳದಿಂಗಳೈತಿ, ಮಸ್ತ್ ಬೆಳದಿಂಗಳೈತಿ, ಯಾಕೆ ಹೆದರ್ತೀನಿ, ನಾ ಅದಿನಲ್ಲ, ನಡಿ ಹೋಗುಣು ಅಂದ. ಬ್ಯಾಡ ಅಂದ್ರೂ ಕೇಳಲಿಲ್ಲ, ನಡಿ ಹೋಗುಣು ಅಂದ. ಯಾರ್ರಿ? ಕುಡುಕ. ಕುಡ್ದಿದ್ನಲ್ಲ, ಮತ್ತು ಕುಡ್ದಾಗ ಧೈರ್ಯ ಇರ್ತದಂತ್ರಿ. ಹೆಂಗ ಅಂದ್ರೆ ಕಾಡಿನೊಳಗೆ ಒಂದು ಆಣಿ ಬರಾಕತ್ತಿತ್ತು, ಅದ ದಾರಿ ಒಳಗೆ ಒಂದು ಇಲಿ ಹೋಗಾಕತ್ತಿತ್ತು ರೀ. ಆ ಆಣಿ ನೋಡ್ತದ, ಇಲಿ ಹೆದರ್ತದ. ಇನ್ನು ಎಲ್ಲಿ ಹೋಗಬೇಕು ಅಂತ ನೋಡೋದ್ರೊಳಗನ ಅಲ್ಲಿ ಒಂದು ಖಾಲಿ ಬಾಟ್ಲಿ ಬಿದ್ದಿತ್ತು. ಆ ಖಾಲಿ ಬಾಟ್ಲಿ ಒಳಗೆ ಹೋಗ್ತದೆ. ಅದು ಒಳಗೆ ಹೋಗಿ ಕುತ್ಕೊಂತದ, ಆಣಿ ತನ್ನ ಪಾಡಿಗೆ ತಾವು ಹೋಗ್ತದ. ಇದು ಹೊರಗೆ ಬರ್ತದ ನೋಡ್ರಿ. ಹೊರಗೆ ಬಂದು ಆಣಿಗೆ ಅಂತದಂತ, ಇವತ್ತು ನೀವು ಉಳ್ಕೊಂಡಿತ್ತಮ್ಮ, ಇಲ್ಲ ಅಂದ್ರೆ ನೀನು ನೋಡಿಲಿ ಅಂತಂತದ. ಯಾವುದು? ಇಲಿ. ಎದಕ್ರಿ ಇದು? ಸುಮ್ಮ ಖಾಲಿ ಬಾಟ್ಲಿಗೆ ಹೋಗಿ ಬಂದಿದ್ದಕ್ಕಿದು. ಇನ್ನು ಅಕಸ್ಮಾತ್ ತಗೊಂಡಿದ್ರ ಪರಿಸ್ಥಿತಿ ಏನಾಗಿರ್ಬಾರ್ದ್ರಿ. ಹಂಗ ಇವ್ ಧೈರ್ಯ ಬಂದ್ಬಿಟ್ಟಿತ್ತು ಅವನಿಗೆ. ಈ ಇಲಿಗೆ ಹೆಂಗೆ ಧೈರ್ಯ ಬಂದಿತ್ತಲ್ಲ ಹಂಗೆ ಅವಂಗೆ ಧೈರ್ಯ, ಏ ನಡಿಯೋ ಮರ, ಏ ಏಟು ಹೊತ್ತಿನ ದಾರಿ ನಡ್ಕೋತ ಹೋಗ್ಬಿಟ್ರ ಆತ್ ನಡಿ ಅಂತ ತಿಳ್ಕೊಂಡು ಹಿಂಗೆ ಹೋಗೋದ್ರೊಳಗನ ದೋಸ್ತ ಅಂದ. ಯಾಕಪ್ಪ ಅಂದ ಅವ. ಇಲ್ಲ ಒಂದಿಟ ನನಗೆ ನಿದ್ದೆ ಬಂದಂಗೆ ಆಗೈತಿ, ಒಂದು ಸ್ವಲ್ಪ ಇಲ್ಲೇ ಮಕ್ಕಳಂಬ ಅಂದ.
ಅಲ್ಲೋ ನಿನಗೆ ಆಗ ಹೇಳಿದ್ನಿ, ಅಲ್ಲೇ ಎಲ್ಲರ ಮಕ್ಕೊಂಡು ಮುಂಜಾನೆ ಎದ್ದು ಬರೋಣ ಅಂತ ಹೇಳಿದ್ರೆ ನೀ ಕೇಳಲಿಲ್ಲ ಮರಯ್ಯ, ಹಿಂಗಾದ್ರೆ ಪರಿಸ್ಥಿತಿ ಹೆಂಗ ಅಂದ. ಇಲ್ಲ, ನನಗೆ ಒಟ್ಟ ನಡ್ಯಾಕ ಆಗೋಲ್ತೀಗ, ಇಲ್ಲೇ ಎಲ್ಲರ ಮಕ್ಕಳು ಅಂದ. ಅವ ಏನು ಮಾಡಿದನ್ರಿ, ಹಂಗೆ ಹೇಳೋದ್ರೊಳಗೆ ಒಂದು ಚಲೋ ದೊಡ್ಡ ಗಿಡ ಇತ್ತು, ಆ ಗಿಡದ ಕೆಳಗೆ ಹೋಗಿ ಕುಂತಿವ. ಕುಂತದ್ದ ತಡ ಹಂಗೆ ಮಲ್ಕೊಂಡ ನಿದ್ದೆ ಹತ್ತು. ಇವ ವಿಚಾರ ಮಾಡ್ಕೊತ ಕೂತ, ಇವ ತಗೊಂಡಿದ್ದು ಎರಡು ತೊಲಿ ಬಂಗಾರ ಕುಡುಕ, ಅವ ತಗೊಂಡಿದ್ದು ಅರ್ಧ ಕೆ ಜಿ ಬಂಗಾರ. ಪರಿಸ್ಥಿತಿ ಎಲ್ಲಿಗೆ ಬತ್ ನೋಡ್ರಿ. ಇವ ಏನು ಮಾಡಿದ ಅಂದ್ರೆ, ನಾನು ಇವನ್ ಜೊತೆಗೆ ಕೂತ್ನಿ ಅಂದ್ರೆ ನನಗೂ ಅವನ ಪರಿಸ್ಥಿತಿ ಬಂದಂಗೆ ಬರ್ತದ, ಅದಕ್ಕೆ ನಾ ಏನು ಮಾಡಬೇಕು ಅಂತ ಹೇಳಿ ತಿಳ್ಕೊಂಡು ಅವ ಏನು ಮಾಡಿದ ಅಂದ್ರೆ ಅದ ಗಿಡ ಹತ್ತಿ ಮ್ಯಾಲೆ ಕೂತನ್ರಿ ಅವ. ಯಾರು? ಅಕ್ಸಾಲಿಗ ಮ್ಯಾಲೆ ಕೂತ್ಕೊಂಡ. ಮ್ಯಾಲೆ ಕೂತ್ಕೊಂಡ ಹಿಂಗೆ ಒಂದು ಸ್ವಲ್ಪ ಹೊತ್ತಾಗಿತ್ತು. ಇವ್ರ ದುರ್ದೈವ ಏನೋ ಗೊತ್ತಿಲ್ಲ, ನಾಲ್ಕು ಜನ ಕಳ್ಳರು ಬಂದ ಬಿಟ್ರಿ ಅಲ್ಲಿಗೆ. ಕಳ್ಳರು ಬಂದು ಅವ್ ಮಲಗಿದ್ದು ನೋಡ್ತಾರೆ, ಎಬ್ಸ್ತಾರ ಅವ್ನ, ಏಯ್ ನಿನ್ನ ಕಡೆ ಏನೇನು ಇತ್ತು ಕೊಡು ಅಂದರು. ನೀವು ಯಾರು ಅಂದ. ಕಳ್ಳರದೇವ್ ನಾವು ಅಂದ್ರು ಅವ್ರು. ಕೊಡ್ತೀವೋ ಏನು ಚುಚ್ಚುನೋ ಅಂದ್ರು ಇವರು. ಕೈಯಾಗ ಹಿಡ್ಕೊಂಡ ಬಂದಿರ್ತಾರೆ ನೋಡ್ರಿ ಅವ್ರು. ಕೊಡ್ತೀವೋ ಏನು ಚುಚ್ಚುನೋ ಅಂದರು. ಪಾಪ ಇದು ಏನು ಮಾಡ್ತು ಅಂದ್ರೆ ಕೈಯಾಗ ನೋಡ್ತದ, ಆ ಕಡೆ ಈ ಕಡೆ ಒಂದು ಸ್ವಲ್ಪ ಕಿಸದ ಕೈ ಹಾಕ್ತದ, ಒಂದಿಷ್ಟು ರೊಕ್ಕಿದ್ದು ರೊಕ್ಕ ತೆಗೆದು ಕೊಡ್ತು, ಮತ್ತೇನದಾವ ಕೊಡು ಅಂದರು. ಹಂಗೆ ಹೇಳೋಣ ಪಾಪ ಇದಕ್ಕೆ ಏನು ಮಾಡಕ್ ಮಾಡ್ಬೇಕಂತ ಗೊತ್ತಾಗ್ಲಿಲ್ಲ. ಕಿಸೆದಾಗ ಏನು ಬಂಗಾರ ತೊಗೊಂಡಿದ್ನಲ್ರಿ, ಅದೊಂದು ಎರಡು ತೊಲಿ ಬಂಗಾರನೂ ಕೊಟ್ಟ. ಏನಿದು ಅಂದ್ರು ಅವ್ರು. ಬಂಗಾರ ಐತಿ ಅಂದ. ಖರೆ ಹೇಳ್ತೀವೋ ಸುಳ್ಳು ಹೇಳ್ತೀವೋ ಅಂದ್ರು. ಅವಾಗ ಅವ ಅಂತಾನ, ನಾ ಕುಡ್ದಿರ್ಬೋದು ಖರೆ, ಸುಳ್ಳು ಹೇಳಂಗಿಲ್ಲ, ಖರೇನ ಹೇಳ್ತೀನಿ ಅಂದೇವ. ಮತ್ತು ಕುಡ್ದಾಗ ಖರೆ ಮಾತು ಬರ್ತಾವತ್ ನೋಡ್ರಿ, ನನಗೂ ಗೊತ್ತಿಲ್ಲ ಅದು, ನಾ ಯಾಕಂದ್ರೆ ಯಾರ ಜೊತೆ ಕೇಳಿಲ್ಲ ನಾವು. ಕುಡ್ದಾಗ ಮಾತ್ರ ಖರೆ ಮಾತು ಬರ್ತಾವತ್ತ. ಅವ ಹೇಳಿದ, ನಾ ಕುಡ್ದಿರ್ಬೇಕು ಖರೆ, ಆದ್ರೆ ನಾ ಸುಳ್ಳು ಮಾತಾಡಂಗಿಲ್ಲ, ಖರೇನ ಮಾತಾಡ್ತೀನಿ ಅಂದೇವ. ಇದು ಖರೆ ಬಂಗಾರ ಹೌದು ಅಲ್ಲೋ ಅಂತ ಕೇಳಿದ್ರು ಅವ್ರು. ಮತ್ತೆ ತಮ್ಮ ನಿನಗೇನಾರ ಅಷ್ಟು ಡೌಟ್ ಬಂದಿತ್ತಂದ್ರೆ ಮ್ಯಾಲ ನನ್ನ ಗೆಳೆಯ ಅಕ್ಸಾಲಿಗೆ ಕುಂತಾನ, ಅವನಿಗೆ ಕೇಳು ಅಂದೇವ. ಅವನ ಎದೆ ದಸಕತ್ರಿ ಪಾಪ, ಅದು ಏನೂ ಮಾಡ್ಲಾರದ್ದದು. ಅರ್ಧ ಕೆ ಜಿ ಬಂಗಾರ ಇಟ್ಕೊಂಡು ಮ್ಯಾಲೆ ಕುಂತದ. ಪರಿಸ್ಥಿತಿ ಏನಾಗಿರ್ಬಾರ್ದ್ರಿ ಅವ. ಹಾಂ ನೋಡ್ರಿ, ನಾವು ಎಂಥವ್ರ ಸಂಘ ಮಾಡ್ತೀವಿ, ಎಂಥವ್ರ ಸಂಘ ಮಾಡ್ತೀವಿ ಹಂಗೆ ನಮ್ಮ ಜೀವನ ಆಗ್ತದೆ. ಅದಕ್ಕೆ ಅಕ್ಕ ಮಹಾದೇವಿ ಒಂದು ಕಡೆ ಹೇಳ್ತಾಳ, ಆ ಮನಸ್ಸು ಹೇಗಿರಬೇಕು ಅಂದ್ರೆ ಬಹಳ ಗಟ್ಟಿಯಾಗಿರ್ಬೇಕು ಅಂತ. ಅಕ್ಕ ಹೇಳ್ತಾಳೆ, ಗಿರಿಯಲ್ಲಲ್ಲದೆ ಹುಲ್ಲು ಮೊರಡಿಯಲ್ಲಾಡುವುದೇ ನವಿಲು, ಕೊಳಕ್ಕಲ್ಲದೆ ಕಿರುವಳಕ್ಕೆಳಿಸುವುದೇ ಹಂಸೆ, ಮಾಮರ ತಳಿಲ್ಲದೆ ಸರಗೈಯುವುದೇ ಕೋಗಿಲೆ, ಪರಿಮಳವಿಲ್ಲದ ಪುಷ್ಪ ಕೆಳಸುವುದೇ ಭ್ರಮರ, ಎನ್ನ ದೇವ ಚನ್ನಮಲ್ಲಿಕಾರ್ಜುನಂಗಲ್ಲದೆ ಅನ್ಯ ಕೆಳೆಸುವುದೇ ಎನ್ನ ಮನ.
ಅಂತ ತಿಳ್ಕೊಂಡು ಅಕ್ಕ ಹೇಳ್ತಾಳೆ. ನೋಡ್ರಿ, ಮನಸ್ಸು ಹೆಂಗಿರಬೇಕು ಅಂತಂದರೆ ನಾವು ಒಂದೇ ಕಡೆಗೆ ಮನಸ್ಸಿಡ್ಬೇಕು. ಅದಕ್ಕೆ ಮತ್ತೊಂದು ವಚನದಾಗ ಹೇಳ್ತಾಳೆ ನೋಡ್ರಿ ಅಕ್ಕ, ಏನಂತ? ಲೋಕದ ಚೇಷ್ಟೆಗೆ ಮ ರವಿ ಬೀಜವಾದಂತೆ ಕರಣಂಗಳ ಚೇಷ್ಟೆಗೆ ಮನವೇ ಬೀಜ. ಎನಗುಳ್ಳುದೊಂದು ಮನ, ಆ ಮನ ನಿಮ್ಮಲ್ಲಿ ಸಿಲುಕಿದ ಬಳಿಕ ಎನಗೆ ಭವವುಂಟೆ ಚನ್ನಮಲ್ಲಿಕಾರ್ಜುನ ಅಂತ ತಿಳ್ಕೊಂಡು ಹೇಳ್ತಾಳಲ್ಲ. ಹಂಗ ಇಲ್ಲಿ ಅಕ್ಕ ಹೇಳ್ತಾಳೆ ಏನು ಅಂತ ಕೇಳಿದ್ರೆ, ಗಿರಿ ಬೆಟ್ಟದಲ್ಲಿರ್ತಕ್ಕಂಥ ನವಿಲು ಆ ಬೆಟ್ಟದಲ್ಲೇ ಇರ್ತದೆ ಹೊರತಾಗಿ ಸುಮ್ಮನೆ ಅಲ್ಲಿ ಹುಲ್ಲು ಬೆಳೆದಿರ್ತದೆ ನೋಡ್ರಿ, ಅಲ್ಲಿ ಇರಕ್ಕೆ ಇಷ್ಟಪಡೋದಿಲ್ಲ ಅದು. ಮತ್ತು ಹಂಸ ಸರೋವರದೊಳಗಿರ್ತದ ಹೊರತಾಗಿ ಸಣ್ಣ ಪುಟ್ಟ ನೀರಿದ್ದಲ್ಲಿ ಅದು ಇರುವುದಿಲ್ಲ. ಇಷ್ಟೆಲ್ಲ ಆದಮೇಲೆ ಮಾಮರ, ಈ ಚೈತ್ರ ಮಾಸ ಬಂತು ಅಂದರೆ ಮಾವಿನ ಮರ ಚಿಗುರ್ತದೆ. ಅಂತಹ ಚಿಗುರಿನ ಸಂದರ್ಭದೊಳಗೆ ಅಲ್ಲಿ ಬಂದು ಕೋಗಿಲೆ ಹಾಡ್ತದೆ ಹೊರತಾಗಿ ಮತ್ತೊಂದು ಕಡೆ ಅದು ಹಾಡ್ಲಿಕ್ಕೆ ಸಾಧ್ಯ ಇಲ್ಲ. ಪರಿಮಳ ಇರ್ತಕ್ಕಂಥ ಪುಷ್ಪಕ್ಕ ಭ್ರಮರ ಬರ್ತದ ಹೊರತಾಗಿ ಮತ್ತೊಂದು ಕಡೆ ಹೋಗಿ ಭ್ರಮರ ಕುತ್ಕೊಳ್ಳೋದಿಲ್ಲ. ಹಿಂಗ ಅಕ್ಕ ಹೇಳ್ತಾಳೆ, ಎನ್ನ ದೇವ ಚನ್ನಮಲ್ಲಿಕಾರ್ಜುನಂಗಲ್ಲದೆ ಅನ್ಯ ಕೆಳಿಸುವುದೇ ನನ್ನ ಮನ. ನಾವು ಕೂಡ ಹಂಗೆ ಪ್ರಶ್ನೆ ಮಾಡ್ಕೋಬೇಕು, ನಾವು ವಿಚಾರ ಮಾಡಬೇಕು. ನಾವೇನು ಒಬ್ಬ ಆರಾಧ್ಯ ದೈವ ಅಂತ ತಿಳ್ಕೊಂಡು ನಾವು ಪೂಜಿಸ್ತಿರ್ತೇವೆ, ಆರಾಧಿಸ್ತಿರ್ತೇವೆ, ಅಂಥಲ್ಲಿ ಮಾತ್ರ ನಮ್ಮ ಮನಸ್ಸನ್ನು ಇಡಬೇಕು ಹೊರತಾಗಿ ಸಿಕ್ಕ ಸಿಕ್ಕ ಕಡೆ ಅದನ್ನು ಹರಿದು ಬಿಟ್ವಿ ಅಂತಂದರೆ ನಮ್ಮ ಜೀವನ ಸಾರ್ಥಕ ಆಗಿ ನಡೆದದೆ. ಶರಣರ ವಚನಗಳು ಅನ್ನುವಂತಹದ್ದು. ಶರಣರು ಅಂದರೆ ಯಾರು? ಯಾರ್ರೀ ಶರಣರು ಅಂದರೆ? ನಾವು ನೀವೆಲ್ಲ ಶರಣರಾಗ್ಲಿಕ್ಕೆ ಸಾಧ್ಯ ಐತೇನು? ಇಲ್ಲ. ಯಾಕ ಅಂತ ಕೇಳ್ರಿ, ಯಾರು ಇದೆಲ್ಲವೂ ನಂದು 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 ಅಂತ ತಿಳ್ಕೊಂಡು ಹೇಳ್ತಾರಲ್ಲ, ಅವರು ಶರಣರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಇರುವುದೆಲ್ಲವೂ ಅದು ನಿಂದು ಅಂತ ತಿಳ್ಕೊಂಡು ಯಾರು ಹೇಳ್ತಾರಲ್ಲ, ಅವರು ನಿಜವಾದ ಶರಣರಾಗ್ಲಿಕ್ಕೆ ಸಾಧ್ಯ ಅದೇ. ಅಂತಹ ಶರಣರ ವಚನಗಳು ಅನ್ನುವಂತಹದ್ದು. ನೋಡ್ರಿ, ನಾವೆಲ್ಲರೂ ಹನ್ನೆರಡನೇ ಶತಮಾನದೊಳಗೆ ಶರಣರು ಬಹಳ ಶ್ರೇಷ್ಠರು ಅಂತ ತಿಳ್ಕೊಂಡು ಹೇಳ್ತೇವೆ, ಹೇಳ್ತೀವಿಲ್ರಿ? ಶರಣರು ಶ್ರೇಷ್ಠ ಹೌದಾ ಅಲ್ಲ? ಆ ಶರಣರಿಗಿಂತಲೂ ಶ್ರೇಷ್ಠವಾಗಿರ್ತಕ್ಕಂಥದ್ದು ಯಾವುದ್ರಿ? ಯಾವುದು? ಆ ಶರಣರಿಗಿಂತಲೂ ಶ್ರೇಷ್ಠವಾಗಿರ್ತಕ್ಕಂಥದ್ದು ಯಾವುದು ಅಂತ ಕೇಳಿದರೆ ಅದು ವಚನ ಸಾಹಿತ್ಯ. ವಚನ ಸಾಹಿತ್ಯ. ಮತ್ತು ವಚನ ಸಾಹಿತ್ಯಕ್ಕಿಂತಲೂ ಶ್ರೇಷ್ಠವಾದದ್ದು ಯಾವುದು? ಅಜ್ಜಾರ, ನಿಮ್ಮನ್ನ ಎದಕ್ಕೆ ಕರೆಸಿವು ನಾವು? ನಿಮ್ಮದು ಹೇಳೋ ಡ್ಯೂಟಿ ಅದ, ನೀವು ಹೇಳೋದು ಅಷ್ಟ ಮಾಡ್ರಿ, ನಮ್ಮನ್ನು ಕೇಳಕ್ಕೆ ಹೋಗಬೇಡ್ರಿ. ಯಾವುದ್ರಿ? ವಚನ ಸಾಹಿತ್ಯಕ್ಕಿಂತಲೂ ಶ್ರೇಷ್ಠವಾಗಿರ್ತಕ್ಕಂಥದ್ದು ಯಾವುದು?
ವಚನ ಸಾಹಿತ್ಯಕ್ಕಿಂತಲೂ ಶ್ರೇಷ್ಠವಾಗಿರುವಂಥದ್ದು ಯಾವುದು ಅಂತ ಕೇಳಿದ್ರೆ, ಆ ವಚನಗಳನ್ನು ರಕ್ಷಣೆ ಮಾಡಿದವರು ಯಾರದಾರಲ್ಲ ಅವರು ವಚನ ಸಾಹಿತ್ಯಕ್ಕಿಂತಲೂ ಶ್ರೇಷ್ಠರಾಗ್ತಾರೆ. ನಿಮಗೆಲ್ಲರಿಗೂ ಗೊತ್ತದೆ, ವಚನ ಆ ವಚನಗಳನ್ನು ಸಂಗ್ರಹ ಮಾಡಿ ಅದನ್ನು ಪ್ರಿಂಟ್ ಮಾಡತಕ್ಕಂಥ ಕೆಲಸ ಮಾಡಿದವರು ಯಾರ್ರೀ? ಫಗು ಹಳಕಟ್ಟಿಯವರು. ಫಗು ಹಳಕಟ್ಟಿಯವರಿಗೆ ಪ್ರೇರಣೆ ನೀಡಿರ್ತಕ್ಕಂಥವ್ರು ಯಾರು ಅಂತ ಕೇಳಿದ್ರೆ ಅದು ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳವರು. ನಿಮಗೆಲ್ಲ ಗೊತ್ತಿರಬಹುದು, ಆ ಕಲ್ಯಾಣ ಕ್ರಾಂತಿ ಆದ ನಂತರದೊಳಗೆ ವಚನಗಳ ರಕ್ಷಣೆ ಮಾಡಬೇಕು ಅಂತ ತಿಳ್ಕೊಂಡು ಏನು ಮಾಡಿದರು ಅಂದರೆ, ಅಲ್ಲಿರ್ತಕ್ಕಂಥ ಎಲ್ಲ ಶರಣರು ಗುಂಪು ಕಟ್ಕೊಂಡು ಗುಂಪು ಕಟ್ಕೊಂಡು ಆ ಕಲ್ಯಾಣದಿಂದ ಹೊರಗೆ ಬಿದ್ದರು. ಅವ್ರು ನಮ್ಮ ಜೀವ ಉಳಿಬೇಕು ಅಂತ ಹೊರಗೆ ಬಿದ್ದಿಲ್ಲ. ಅವರು ಯಾಕಾಗಿ ಹೊರಗೆ ಬಿದ್ದರು ಅಂತ ಕೇಳಿದ್ರೆ, ನಾವು ರಚಿಸಿರುವಂತಹ ಶರಣರೆಲ್ಲರೂ ಕೂಡ ರಚನೆ ಮಾಡಿರುವಂತಹ ವಚನ ಸಾಹಿತ್ಯ ಉಳಿಬೇಕು ಅಂತ ತಿಳ್ಕೊಂಡು ಆ ಕಲ್ಯಾಣದಿಂದ ಹೊರಗೆ ಬರ್ತಾರೆ ನೋಡ್ರಿ, ಕಲ್ಯಾಣದಿಂದ ಹೊರಗೆ ಬರ್ತಾರೆ. ಈಗ ಎಷ್ಟು ಹೊತ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಅದ ರೀ? ಎಷ್ಟು ಕಟ್ಟುಗಳು, ಆ ವಚನ ಕಟ್ಟುಗಳು, ತಾಳೆ ಗರಿಗೆ ಗರಿಗಳ ಮೇಲೆ ಬರೆದಿರುವಂತಹ ವಚನ ಕಟ್ಟುಗಳನ್ನು ಎಷ್ಟಂತ ಹೊತ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಅದೇ? ಅವಾಗ ಶರಣರು ಏನು ಮಾಡಿದ್ರು ಅಂದ್ರೆ, ಅಲ್ಲಿರ್ತಕ್ಕಂಥ ಸಜ್ಜನರನ್ನ ಗುರುತಿಸಿ ಅವ್ರ ಹತ್ರ ಕೊಟ್ಟರು. ಇವುಗಳು ಬಹಳ ಅಮೂಲ್ಯವಾಗಿರ್ತಕ್ಕಂಥದ್ದು, ಇವುಗಳನ್ನು ನೀವು ರಕ್ಷಣೆ ಮಾಡ್ರಿ ಅಂತ ತಿಳ್ಕೊಂಡು ಅವ್ರ ಹತ್ರ ಕೊಟ್ಟರು. ಹೀಗೆ ರಕ್ಷಣೆ ಮಾಡ್ರಿ ಅಂತ ತಿಳ್ಕೊಂಡು ತಗೊಂಡಿರ್ತಕ್ಕಂಥವ್ರು ಏನು ಮಾಡಿದ್ರು ಅಂದ್ರೆ, ಅವುಗಳನ್ನ ಹಂಗ ಇಟ್ರೆ ಇವು ಹುಳ ಹತ್ತು ಮತ್ತೊಂದಾಗೋ ಏನೋ ಆಗಿ ಕೆಟ್ಟ ಹೋಗ್ತಾವ ಅಂತ ತಿಳ್ಕೊಂಡು ಗೋಡೆ ಒಳಗೆ ಒಂದು ಮಾಡ ಮಾಡಿ ಅದಕ್ಕೊಂದಿಷ್ಟು ಅದ್ರೊಳಗೆ ಅವನ್ನ ಇಟ್ಟು ಅದಕ್ಕೊಂದು ಅರಳ ಮಾಡಿದಂಗೆ ಮಾಡಿ ಅದನ್ನು ರಕ್ಷಣೆ ಮಾಡ್ಕೊಂಡ್ರು. ರಕ್ಷಣೆ ಮಾಡಿದ್ದು ಅಷ್ಟೇ ಅಲ್ಲ, ಇವು ಬಹಳ ಅಮೂಲ್ಯ ಅಂತ ತಿಳ್ಕೊಂಡು ಹೇಳ್ತಾರ ಅಂದಮೇಲೆ ಇವುಗಳನ್ನು ನಾವು ಸುಮ್ಮನೆ ಬಿಡಬಾರ್ದು, ಇವುಗಳನ್ನು ಪೂಜೆ ಮಾಡ್ಕೊಂಡು ಹೋಗಬೇಕು ಅಂತ ತಿಳ್ಕೊಂಡು ಆ ಗೋಡೆಗೆ ಪೂಜೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಇದು ಹಾಗೆ ಬಂತು, ಬಹಳ ದಿವಸಗಳ ಕಾಲ ಹಂಗೆ ಬಂತು ಬಂತು ಬಂತು. ಒಮ್ಮೆ ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳವರು ಒಬ್ರು ಮನೆಗೆ ಹೋಗಿದ್ರಂತೆ. ಆ ಗೋಡೆ ಮೇಲೆ ಎಲ್ಲ ಕಡೆ ವಿಭೂತಿ ಬಳದಿದ್ರು, ಕುಂಕುಮ ಹಚ್ಚಿದ್ರು. ಅದನ್ನೇ ಕೇಳಿದ್ರಂತವ್ರು, ಯಾಕು ಇದು ಹಿಂಗೆ ಯಾಕೆ ಮಾಡಿರಿ ಗೋಡೆಗೆ ಅಂತೇಳಿ. ಇಲ್ರಿಪ್ಪ, ನಮ್ಮ ಪೂರ್ವಿಕರೆಲ್ಲರೂ ಹಿಂಗೆ ಮಾಡ್ಕೋತ ಬಂದಾರ, ನಾವು ಹಿಂಗೆ ಮಾಡ್ಕೋತ ಹೊಂಟೀವಿ. ಹೌದಾ, ತೆಗೀರಿ ನೋಡೋಣ ಅದು ಏನೈತಿ ಅಂತ ತಿಳ್ಕೊಂಡು ಹೇಳ್ತಾರೆ ಹಾನಗಲ್ ಕುಮಾರಸ್ವಾಮಿಗಳು. ಅದನ್ನು ತೆಗೆಸ್ತಾರೆ, ತೆಗಿಸಿ ನೋಡ್ತಾರೆ, ಅತ್ಯಮೂಲ್ಯವಾಗಿರ್ತಕ್ಕಂತಹ, ಈಗ ಏನು ನಾವು ವಜ್ರ ಬೆಳ್ಳಿ ಇವೇನು ಹೇಳ್ತೇವಲ್ಲ ಬಂಗಾರ, ಇದೆಲ್ಲದಕ್ಕಿಂತಲೂ ಅಮೂಲ್ಯವಾಗಿರ್ತಕ್ಕಂಥ ವಸ್ತು ಅಂತ ಕೇಳಿದ್ರೆ ಅದು ವಚನ ಸಾಹಿತ್ಯ ಆಗಿತ್ತು. ಅಂತಹ ವಚನ ಸಾಹಿತ್ಯವನ್ನ ಭಗೋ ಹಳಕಟ್ಟಿಯವರ ಕೈಗೆ ಕೊಟ್ಟು ಇವುಗಳನ್ನ ರಕ್ಷಣೆ ಮಾಡ್ರಪ್ಪ, ಇವುಗಳನ್ನ ಸಂಪಾದನೆ ಮಾಡ್ರಿ ಅಂತ ತಿಳ್ಕೊಂಡು ಕೊಡ್ತಾರೆ ನೋಡ್ರಿ ಹಾನಗಲ್ ಕುಮಾರಸ್ವಾಮಿಗಳು. ನೋಡ್ರಿ, ಆ ವಚನ ಸಾಹಿತ್ಯವನ್ನು ರಕ್ಷಣೆ ಮಾಡಿರ್ತಕ್ಕಂಥವ್ರು ಇವತ್ತು ಶ್ರೇಷ್ಠರಾಗ್ತಾರೆ. ಹಾಗೆ ವಚನ ಸಾಹಿತ್ಯವನ್ನು ರಕ್ಷಣೆ ಮಾಡಿ ಕೊಟ್ಟ ಮೇಲೆ ಅವರಿಗಿಂತಲೂ ಶ್ರೇಷ್ಠ ಆದವರು ಯಾರು ಅಂತ ಕೇಳಿದ್ರೆ ಆ ವಚನ ಸಾಹಿತ್ಯವನ್ನ ಓದಿದವರು. ವಚನ ಸಾಹಿತ್ಯವನ್ನು ಓದಿದವರು ಶ್ರೇಷ್ಠ ಆಗ್ತಾರೆ. ವಚನ ಸಾಹಿತ್ಯವನ್ನು ಓದಿ ಸುಮ್ಮನೆ ಕುಂತವರು ಶ್ರೇಷ್ಠ ಆಗೋದಿಲ್ಲ. ಮತ್ತೆ ಹಿಂಗ ನಾಲ್ಕು ಮಂದಿ ಮುಂದೆ ಹೇಳಿದವರು ಏನದಾರಲ್ಲ, ಅವರು ಶ್ರೇಷ್ಠರಾಗ್ತಾರೆ, ಅವರು ಶ್ರೇಷ್ಠರಾಗ್ತಾರೆ. ಅಜ್ಜಾರ ನಿಮ್ದು ನೀವ ಹೇಳ್ಕೊಳಕತ್ತೀರೇನ್ರಿ ಅಂತಂತೀರಿ. ಇಲ್ಲ, ಓದಿದವರು ಸುಮ್ಮನೆ ಕೂತ್ಕೊಂಡ್ರೆ ಅದು ಶ್ರೇಷ್ಠತೆ ಬರೋದಿಲ್ಲ. ಇನ್ನು ಆ ವಚನ ಸಾಹಿತ್ಯವನ್ನ ಹೇಳಿದವರು ಶ್ರೇಷ್ಠ ಆಗೋದಕ್ಕಿಂತ ಮುಂಚೆ ಅದನ್ನು ಓದಿರ್ತಾರೆ, ಓದಿದ ಮೇಲೆ ಅದನ್ನು ಹೇಳ್ತಾರೆ, ಹೇಳಿದ ಮೇಲೆ ಶ್ರೇಷ್ಠರಾಗ್ತಾರಲ್ಲ, ಶ್ರೇಷ್ಠ ಆದ ಮೇಲೆ ಆ ವಚನ ಸಾಹಿತ್ಯವನ್ನ ಹೇಳಿದ ನಂತರ ಯಾರು ಕೇಳ್ತಾರಲ್ಲ ಅವರು ಶ್ರೇಷ್ಠರಾಗ್ತಾರೆ ನೋಡ್ರಿ. ಯಾರ್ರಿ? ನೀವೇ ಚಪ್ಪಾಳೆ ಹೊಡ್ಕೋರಿ ಒಂದ್ಸಲ. ನಮ್ಮ ಡುಬ್ಬ ನಾವ ಚಪ್ಪರಿಸ್ಕೊಳ್ಳೋದು ಅಂತಾರೆ ನೋಡ್ರಿ. ಹಂಗೆ ವಚನ ಸಾಹಿತ್ಯವನ್ನ ಕೇಳಿದವರು ಶ್ರೇಷ್ಠರಾಗ್ತಾರೆ. ಇನ್ನು ಕೇಳಿದವರು ಅಷ್ಟ ಶ್ರೇಷ್ಠರಾಗ್ತಾರೇನ್ರಿ? ಇಲ್ಲ. ಕೇಳಿ ಅದನ್ನ ಜೀವನದೊಳಗೆ ಯಾರು ಅಳವಡಿಸ್ಕೊಳ್ತಾರಲ್ಲ ಅವರು ನಿಜವಾಗಿಯೂ ಶ್ರೇಷ್ಠರಾಗ್ತಾರೆ ಅನ್ನುವಂಥದ್ದು ನಿಮ್ಮ ತಲೆಯೊಳಗಿರಬೇಕು. ಹಂಗ ಶ್ರೇಷ್ಠರಾಗೋದಕ್ಕಿಂತ ನಂತರದೊಳಗೆ ಮತ್ತಿನ್ಯಾರು ಶ್ರೇಷ್ಠರಾಗ್ತಾರ್ರಿ ಅಂತ ಕೇಳಿದ್ರಿ ಅಂದ್ರೆ, ಇಂತಹ ವಚನ ಸಾಹಿತ್ಯ ನಾಲ್ಕು ಜನರಿಗೆ ತಿಳಿಬೇಕು ಅಂತ ತಿಳ್ಕೊಂಡು ವಚನ ಸಾಹಿತ್ಯದ ಪ್ರವಚನವನ್ನ ಏರ್ಪಾಟು ಮಾಡ್ಯಾರಲ್ಲ, ಅವರು ಶ್ರೇಷ್ಠರಾಗ್ತಾರೆ. ಅಂತಹ ನಮ್ಮ ಪರಮ ಪೂಜ್ಯರಾಗಿರ್ತಕ್ಕ ಆನಂದ ಆನಂದ ದೇವರು ಇವತ್ತು ನಿಮ್ಮೆಲ್ಲರಿಗೂ ಕೂಡ ಶ್ರೇಷ್ಠರಾಗಿ ನಿಲ್ತಾರೆ. ನೀವೆಲ್ಲರೂ ವಿಚಾರ ಮಾಡ್ಬೇಕ್ರವ. ಈ ವಚನ ಸಾಹಿತ್ಯವನ್ನು ಓದೋದ್ರೊಳಗೆ ಇಷ್ಟು ಮಜಾ ಇರ್ತದಲ್ಲ, ಒಂದೊಂದು ಸಲ ಓದೋದ್ರೊಳಗೆ ಒಂದೊಂದು ಒಂದೊಂದು ಅರ್ಥ ಕೊಡ್ತದ ವಚನ. ಬಹಳ ಉತ್ತಮವಾಗಿರ್ತಕ್ಕಂಥ ವಚನಗಳು. ಅಂತಹ ವಚನಗಳನ್ನು ಇವತ್ತು ನಾವೆಲ್ಲರೂ ಕೂಡ ಓದಬೇಕಾಗ್ಯದ, ನಾವೆಲ್ಲರೂ ಅದನ್ನು ಅಳವಡಿಸಿಕೊಳ್ಳಬೇಕಾಗ್ಯದ. ಅಂತಹ ವಚನಗಳನ್ನು ಇವತ್ತು ನಾವು ಪ್ರವಚನದ ಮುಖಾಂತರ ಕೇಳ್ತಾ ಇದ್ದೀವಿ ಅಂತ ಕೇಳಿದರೆ ಬಹುಶಃ ನಿಮ್ಮಂಥ ಪುಣ್ಯವಂತರ ಯಾರೂ ಇಲ್ಲ ಅಂತ ನಾನು ಭಾವಿಸ್ತೇನೆ. ಇವ ಇವೆಲ್ಲರೂ ಕೇಳ್ತಾ ಇದ್ರಿ. ನಮ್ಮ ಬಸವರಾಜೇಂದ್ರ ಶರಣರು ಬಹಳ ಸುಂದರವಾಗಿ ಹೇಳ್ತಿದ್ರು, ನಾವು ಸಂಘ ಮಾಡಬೇಕು, ಅದು ಸಜ್ಜನರ ಸಂಘ ಮಾಡಬೇಕು ಹೊರತಾಗಿ ದುರ್ಜನರ ಸಂಘ ಮಾಡಬಾರದು. ಎಂಥವರ ಸಂಘ ಮಾಡಬೇಕು? ಯಾರು ನಮಗೆ ಒಳ್ಳೆಯ ಮಾರ್ಗವನ್ನು ತೋರಿಸ್ತಾರೆ ಅಂಥವರ ಸಂಘ ಮಾಡಬೇಕು ನಾವು. ಸುಮ್ ಸುಮ್ಮನೆ ಯಾರೋ ಹೇಳ್ತಾರೆ, ಯಾರೋ ಕೇಳ್ತಾರೆ.